ನಿರಂತರವಾಗಿ ನಮ್ಮ ಫೀಲ್ಡ್ ಆಫೀಸರ್ಗಳು ಬಂದು ಇಲ್ಲಿ ತೋಟಕ್ಕೆ ಬಂದು ಆ, ಇಲ್ಲಿ ಮಾಹಿತಿಯನ್ನ ಹೇಳಿ ಇವ್ರಿಗೆ ಪರಿಚಯ ಇದ್ದಕ್ಕಂತ ರೈತರು ಅವರು ಇವ್ರು ಬಂದು ಮಾಹಿತಿ ಹೇಳಿದಾಗ ನಮ್ಮೊಂದು ಈ ತರ ಪ್ರಾಡಕ್ಟ್ ಐತಿ, ಇದಕ್ಕೆ ಯೂಸ್ ಮಾಡ್ಕೊಡ್ರಿ ಅಂತಂದಾಗ ಯೂಸ್ ಮಾಡ್ಕೊಂಡಾಗ ಇವತ್ತು ನಾವು ಸಂಪೂರ್ಣ ನೋಡಿದಾಗ ಬದಲಾವಣೆ ಕಂಡ್ಕೊಂಡಿದ್ವಿ. ಬಟ್ ಅದು ಯಾವ ತರ ಬದಲಾವಣೆ ಆಯ್ತು, ಹೆಂಗಾಯ್ತು, ಆ, ಅವ್ರ ರೈತರು ರೈತರು ಯಾರು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಅವ್ರ ಪರಿಚಯ ಮಾಡ್ಕೊಂಡ ಅವರಿದ್ದಾರೆ, ಅವ್ರ ಮಿಸ್ಸಸ್ ಅವರಿದ್ದಾರೆ, ಅವ್ರ ಬಗ್ಗೆ ಪರಿಚಯ ಮಾಡ್ಕೊಂಡು. ನಮಸ್ಕಾರ.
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 ನಿಮ್ಮ ಹೆಸರು?
ನಮ್ಮ ಹೆಸರು ರಮೇಶ್ ಬಸಪ್ಪ ಹೊಸಮನಿ.
ಆ, ಅಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಮಹಾದೇವಿ ರಮೇಶ್ ಹೊಸಮನಿ.
ಹಾ ಹಾ ಆ, ಇವತ್ತು ಏನ್ ಇವತ್ತು ಎಲಿಬಳ್ಳಿ ನಾ ಎಲಿಬಳ್ಳಿ ನಾವು ನೋಡ್ತಾ ಇದೀವಲ್ರಿ ಈಗ, ಆ, ಮೊದಲು ಯಾವ ತರ ಇತ್ರಿ ಇದೆಲ್ಲ ನೀವು ನೋಡಿದಾಗ? ನಾವು ಸ್ಟಾರ್ಟಿಂಗ್
ಮೊದಲು ಸ್ವಲ್ಪ ರೋಗ ಪಾಗ ಬಂದು ಡ್ಯಾಮೇಜ್ ಆಗೈತ್ರಿ.
ಹ್ಮ್
ಸ್ವಲ್ಪ ಕ್ಲೈಮೇಟ್ ಬದಲಾದಗಲೆ ಹಿಂಗ ಬದಲಾಗಿ ಎಲ್ಲಾ ಏನಾಗೈತ್ರಿ, ಎಲಿ ಸುಟ್ಟಂಗ ಆಗೋದು, ಎಲಿ ಮುಟ್ರ ಆಗೋದು, ಮತ್ತ ಬೇರ್ ಏನಾಗತೈತ್ರಿ ಬೆಡ್ಡಾಗ ಜೊಂಡಾರ್ ಜೊಂಡಾರ್ ಕರಿ ಬೇರ್ ಬರಾಕತೈತ್ರಿ ಕಪ್.
ಹ್ಮ್ ಕರಿ ಕರಿ ಬರ್ ಬರಾಕತ್ತೈತ್ರಿ.
ಹ್ಮ್ ಈಗ ಏನಿದನ್ನ Dr Soil bus ಹಾಕತ್ತೀವ್ರಿ, ಅದ್ರ ಮೇಲತ್ತ ಇನ್ ಎರೆಹುಳ ಗೊಬ್ಬರ ಇದನ್ನೆಲ್ಲ ನಾವ್ ಯೂಸ್ ಮಾಡಕತ್ತಾಗನ ಬೇರ್ ಮೊದಲು ಇಂಪ್ರೂವ್ಮೆಂಟ್ ಆಗೈತಿ.
ಹಾ ಹ್ಮ್ ಆ, ಇವತ್ತು ಇಲ್ಲಿ ನಾವು ನೋಡ್ತಾ ಇದ್ವಲ್ರಿ ಈಗ ಈ ಸಂಪೂರ್ಣವಾದಂತ ಇಲ್ಲೆಲ್ಲ ಆರ್ಗ್ಯಾನಿಕ್ ಮ್ಯಾಟರ್ಸ್ ನೋಡ್ತಾ ಇದ್ರಿ
ಹ್ಮ್ ಹ್ಮ್
ಹಾ
ಇಲ್ಲೆಲ್ಲ ನೀವು ನೋಡಿದಾಗೆಲ್ಲ ಈ ತರ ನೆಲ ಎಲ್ಲ ಬರ್ತಾ ಇದೆ.
ಹ್ಮ್ ಹ್ಮ್ ಇಲ್ಲ ಬರ್ತಿರ್ಕಿಲ್ರಿ, ಬಿರ್ಸಾಕತ್ರಿ ಬಿರ್ಸಾಕತ್ರಿ ನೆಲ.
ಮೊದಲು ಈ ತರ ಬರ್ತೈತನ್ರಿ ನಿಮ್ದು? ಇದು ಬಿರ್ಸಾಕೈತ್ರಿ. ಬಟ್ ಇದಕ್ಕೆಲ್ಲಾನು ಒಂದು ವೈಜ್ಞಾನಿಕ ಕಾರಣ ಐತ್ರಿ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಬಟ್ ನಿಮ್ಗೆ ಹೇಳ್ತಾ ಹೇಳ್ತಾ ಹೋಗ್ತಿರ್ತೀವಿ. ಹಾ ಬಂಡ್ ಹೋಗುಣ್ರಿ ಹಂಗ. ಫಸ್ಟ್ ಇದನ್ನ ಏನ್ ಮಾಡಿದ್ರಿ? ಈಗ ತೆಳಗೆಲ್ಲ ಇದನ್ನ ಮಾಡ್ಕೊತ ಬಂದ್ರೇನ್ರಿ?
ಹ್ಮ್ ಹಾ ಸಿಂಬಿ
ಇದನ್ನ ಎತ್ತರ ಇದ್ದಿದ್ದನ್ನ ತೆಳಗ
ಕೆಳಗೆ ಇಳಿಸಿದ್ವಿ.
ಹಾಕಿದ್ವಿ.
ಸಿಂಬಿ ಹಾಕಿದ್ರಿ.
ಹ್ಮ್
ಹಾ ಹಾ ಇದು ಸಿಂಬಿ ಹಾಕಿದ್ ಎಷ್ಟ್ ದಿನ ಕಟಾವ್ ಬರ್ತೈತ್ರಿ ಇದು ಹೆಂಗ?
ಈ ಸಿಂಬಿ ಹಾಕಿದ್ವಿ ಅಂದ್ರೆ ನಮಗ್ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಆತಂದ್ರ ಮತ್ ಇನ್ಕಮ್ ಚಲೋ ಆಕತಿ.
ಹಾ ರೀ, ಇಪ್ಪತ್ತೈದರಿಂದ ಇಪ್ಪತ್ತೈದು ದಿನ ಆಯ್ತ್ರಿ.
ಹ್ಮ್
ಬಟ್ ಇವಾಗ ನೀವು ಸ್ಟಾರ್ಟಿಂಗ್ ಏನ್ ನಮ್ಮನ್ನ ನಾವೇನು ನಿಮ್ ಪರಿಚಯ ಇದ್ರಿಕಿಲ್ಲ, ಏನೂ ಇದ್ರಿಕಿಲ್ಲ, ಅವಾಗ ನಿಮ್ಗೆ ಅದ ಯಾವ ತರ ಬರ್ತಾ ಇತ್ರಿ?
ಹ್ಮ್ ಅವಾಗ ಬಾ ಕುಂಠಿತ ಇತ್ರಿ.
ಅಂದ್ರ ಈಗ ಎಷ್ಟ್ ಎಲಿ ಕಟಾವ್ ಮಾಡ್ತಾ ಇದ್ರಿ ಅವಾಗ?
ಅವಾಗ ಒಂದ್ ದಿವ್ಸಕ್ಕೆ ಇಲ್ಲ ಅಂದ್ರೆ ಒಂದ್ ಸಾವಿರ, ಹದಿನೈದು ನೂರ, ಎರಡ್ ಸಾವಿರ ಎಲ್ಲಿ ಅದ್ರ ಬಾಳ
ಎರಡ್ ಸಾವಿರ ಎಲಿ ಆದ್ರ ಬಾಳ ಆತ್ರಿ.
ಬಾಳ ಆತ.
ಹಾ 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 ಹಾ
ಮತ್ತ ಈಗ ಏನೈತ್ರಿ, ಒಂದ್ ಐದರಿಂದ ಹತ್ ಸಾವಿರ, ಹನ್ನೆರಡ್ ಸಾವಿರ, ಹದಿನೈದು ಸಾವಿರ.
ಹಾ ರೀ
ಶುಕ್ರವಾರ ನಮ್ಮಲ್ಲಿ ಮಾರ್ಕೆಟ್.
ಹಾ ರೀ.
ಶುಕ್ರವಾರ ದಿವಸ ನಾವು ಇಲ್ಲ ಅಂದ್ರೆ ಹದಿನೈದು ಸಾವಿರ ಮ್ಯಾಲೆ ಎಲ್ಲಿ ಕೊಡ್ಬೇಕು.
ಮೊದಲು ಒಂದ್ ಸಾವಿರ ಎರಡ್ ಸಾವಿರ ಕಟಾವ್ ಆಕಿತ್ತು.
ಹ್ಮ್ ಹತ್ ಸಾವಿರ, ಹಾ ಹತ್ ಸಾವಿರ ಡೈಲಿ ನಾವು.
ಬಟ್ ಇವಾಗ ಏನಾಗತೈತಿ ಅಂದ್ರ ಹತ್ ಸಾವಿರ ತನಕ ಕಟಾವ್ ಹೋಗೈತ್ರಿ. ಹಾ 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 ಹ್ಮ್
ಅದು ಕೆಲವೊಂದ್ ಕಡೆ ಏನ್ ಮಾಡ್ತಾರ್ರಿ, ಮಾರ್ಕೆಟ್ ಹೆಂಗ್ ಇರ್ತೈತಿಲ್ಲ, ವಾರದಾಗ ಒಂದ್ ದಿನ, ಎರಡ್ ದಿನ, ಮೂರ್ ದಿನ ಹಿಂಗ ಅಲ್ಲಿ ಸೌದಾ ಎಂದ್ ಇರ್ತೈತಿ ಅವಾಗ ಅಷ್ಟ ಒಯ್ತಾರ. ಆದ್ರ ನಾವ್ ಹಂಗಿಲ್ಲ, ಡೈಲಿ ಎಷ್ಟ ಇಂತಿಷ್ಟು ಜಾಗ ಕವರ್ ಮಾಡಿ ಕೂತ್ ಕಟ್ಕೋತ್ ಕಟ್ಕೋತನ ಹೋಗ್ಬಿಡ್ತೀವಿ.
ಹ್ಮ್ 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 ಮತ್ ಇವಾಗ ನಿಮ್ ಎಲಿಗಳೊಳಗೆಲ್ಲ ಕ್ವಾಲಿಟಿ ಬರಾಕತ್ತಾವನ್ರಿ?
ಕ್ವಾಲಿಟಿ ಚಲೋ ಐತಿ, ಒಂದ್ ನಂಬರ್.
ಒನ್ ನಂಬರ್ ಕ್ವಾಲಿಟಿ
ಚಲೋ ಐತಿ.
ಹ್ಮ್ ಬೇಕಾದಲ್ಲಿ ಒಂದ್ ಬಂದ ಅವ್ರ ಸೌದಾದ ಅವ್ರು ಬಂದ್ ಕೇಳ್ತಾರ.
ಬರಾಕತ್ತೈತ್ರಿ. ಹ್ಮ್
ನಾವು ಇಲ್ಲೇ ನಮ್ಗ ಲೋಕಲ್ ಸೇಲ್ ರಗಡ್ ನಡ್ದೈತಿ.
ಈಗ ಸೌದಾದರ್ ಬಂದ್ ಕೇಳ್ರ ಬಟ್ ಅಂಬರ್ ಒಂದು ರೀ.
ಹ್ಮ್
gokak ಹೇಳ್ತಾರೆ, gokak ನಾವ್ ಕಳ್ಸಿಲ್ರಿ, ಇನ್ಕ ಕಳ್ಸಿವ್ರಿ ಒಂದ್ ಎರಡ್ ಮೂರ್ ತಿಂಗಳಿಂದ.
ಹಾ
ನಮ್ಮಲ್ಲೇ ಇಲ್ಲಿ ಬಾಳ ಎಲಿ ಕಪ್ಸಾತಾರ್ರಿ,
ಈಗ ಆರ್ಡರ್ ಬಾಳ ಆಗೈತ್ರಿ.
ಹ್ಮ್ ಹ್ಮ್
ಇಲ್ಲೇ ಕೊಡಾತದ.
ಅವಾಗ ಎಲಿ ಸಣ್ಣ ಹಂಗ ಹಿಂಗ ಸುಮಾರು ಬರ್ತೈತಿ ಕಲರ್, ಒಂದ ಸೈಜ್ ಬರ್ತೈತ್ರಿ.
ಈಗ ಸೈಜ್ ರೀ ಒಂದೇ ತರ ಬರೋದು.
ಮತ್ತ ಕಲರ ಸ್ವಲ್ಪ ಯೆಲ್ಲೋ ಕಲರ್ ಬರ್ಬೇಕ್ರಿ. ಎಲಿ ಹ್ಮ್ ಬಿಳಿ ಹಸ್ರ
ಹ್ಮ್ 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 ಗಿಳಿ ಹಸಿರು ಬರ್ಬೇಕು. ಹಾ ಹಾ ಅಂದ್ರ ಚೊಕ್ಕ ಕರಿ ಅಂದ್ರ ಏನಂದ್ರ ಹಸಿರು.
ಪೂರ್ತಿ ಕರಿ ಹಸ್ರ ಬತ್ತಂದ್ರ ಅದಕ್ ಮಾರ್ಕೆಟ್ ಡಿಮಾಂಡ್ ಅಲ್ರಿ.
ಹಾ ರೀ. ಹ್ಮ್
ಸ್ವಲ್ಪ ಈಗ ಏನ್ ತಂಡಿ ದಿನ ಐತ್ರಲ್ಲ, ಹಿಂಗ್ ಸಿಕ್ಕಿ ಬರ್ತೈತಿ ನೋಡ್ರಿ. ಇದೇನೈತ್ರಿ, ಇದ ಈ ಕ್ಲೈಮೇಟ್ ಅದ.
ಹಾ ಇವತ್ತ ವೈಜ್ಞಾನಿಕವಾಗಿ ನಾವು ನೀವು ಹೇಳಿದ್ರಿ, ಇವಾಗ ಚೊಕ್ಕ ಕರಿದ್ ಬಂದ್ರ ನಮ್ ಡಿಮ್ಯಾಂಡ್ ಇಲ್ಲ, ಬಟ್ ಗಿಳಿ ಹಸಿರು ಬಂದ್ರ ಡಿಮ್ಯಾಂಡ್ ಐತಿ. ಬಟ್ ಯಾವತ್ತಿದ್ರು ನಮ್ಮ ಬೆಳೆದ ಯಾವತ್ತಿದ್ರು ಕಲರ್ ಹೆಂಗಿರ್ಬೇಕಂದ್ರ ಯಾವುದೇ ಬೆಳೆ ತಗೋರಿ, ಆ ಬೆಳೆದ ಕಲರ್ ಹೆಂಗಿರ್ಬೇಕಂದ್ರ ಗಿಳಿ ಹಸಿರ ಇರಬೇಕ್ರಿ. ಯಾಕ ಗೊತ್ತೈತನ್ರಿ, ಈಗ ಏನಾರ ಕರಿ ಹಸಿರು ಆತರ ಬಂದಿತ್ತಾರ, ಈಗ ಬಂದಾಗ ಏನಾಕತ್ತಂದ್ರ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತ ನಾವು ಕರಿತೀವಿ. ಅಂದ್ರ ಇವಾಗ ಸೂರ್ಯನ ಬೆಳಕು ತಗೊಂಡು ಅಲ್ಲಿ ಏನಾಕತ್ತ ಉಸಿರಾಟ ಕ್ರಿಯೆ ನಡೆಸಿ ಆಹಾರ ಉತ್ಪಾದನೆ ಮಾಡಿ ಕೊಟ್ಟಾಗ ಏನಾಕತಿ, ಸರಿಯಾದ ಪ್ರಮಾಣದಲ್ಲಿ ಆಹಾರವನ್ನು ಕೊಡಾಕತ್ತಂದ್ರ ಅವಾಗ ನಮ್ಮ ಎಲಿ ಏನಿರ್ತದೆ ಗಿಳಿ ಹಸಿರು ಬರ್ತೈತಿ. ಅವಾಗ ಬಂದಾಗ ಅದು ಕ್ವಾಲಿಟಿ ಎಲಿ ಬರಾಕ್ ಸ್ಟಾರ್ಟ್ ಆಕೈತಿ. ಅದಕ್ಕೊಂದು ವೈಜ್ಞಾನಿಕವಾಗಿ ಐತಿ. ಅದ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಹೋಗೋಣ. ಯಾಕೆ ನಿಮ್ ಎಲಿ ಈ ತರ ಇಂಪ್ರೂವ್ ಆಯ್ತು? ಇವತ್ತು ನೀವು ರೂಟ್ ಬಗ್ಗೆ ಮಾತಾಡಿದ್ರಿ, ರೂಟ್ ಬಗ್ಗೆ ಮಾತಾಡಿದಾಗ ನಿಮಗೆ ಏನ್ ಅನಿಸ್ತಿ, ಬ್ಲಾಕ್ ರೂಟ್ಸ್ ಬರಾಕತ್ತಾವ ಅಂತ ನೀವು ಹೇಳಿದ್ರಿ, ಕಪ್ಪು ಬರಾಕತ್ತಾವು, ಹೌದಲ್ರಿ? ಇವತ್ತೆಲ್ಲ ನಾವು ಸಂಪೂರ್ಣವಾಗಿ ಚೆಕ್ ಮಾಡೋಣ್ರಿ ಈಗ. ಯಾಕಂದ್ರೆ ಈ ಕಾಡಿ ಇವಾಗ ಇದನ್ನ ಇನ್ನು ಕೆಳಗಡೆ ಇಳಿಸಿಲ್ರಿ ಈಗ, ಹೌದ್ರಿ?
ಏ ಇದನ್ನ ಇಳಿಸಿವ್ರಿ, ಅಲ್ಲಿ ಉಳ್ದೈತ್ರಿ ಇನ್ನ.
ಇದು ಇಳಿಸಿವ್ರಿ ಎರಡ್ ತಿಂಗಳ ಅದ ಆ ಕಡೆ.
ಈಗ ಇಳಿಸಿರಿ ಇದನ್ನ.
ಇದ ಇದು ಯಾರ್ ತಿಂಗಳ ಆತ್ರಿ?
ಇದು ಈಗ ಇಪ್ಪತ್ತು ದಿನ ಆದ್ರಿ.
ಇದೊಂದ್ ಇಪ್ಪತ್ತನ ಆತ್ರಿ, ಎರಡ್ ತಿಂಗಳಾಗೈತಿ.
ಇದು ಎರಡು ದಿನದಾಗ ಈ ತರ ಕ್ವಾಲಿಟಿ ಬರಾಕತ್ತದ. ಹಾ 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 ಈಗ ನೀವ್ ಹೇಳಿದ್ರಿ, ಈಗ ಈಗ ಬೇರ್ಗಳೇ ನೀವ ತೆಗೀರಿ ಬೇರ್
ಅವಾಗ ಹಿಂಗ್ ಬಿಳಿ ಎಲ್ಲಿ ಬಿಳಿ ಬೇರೆ ಬರ್ತಿರ್ಕಿಲ್ರಿ ಅವಾಗ.
ಹೆಂಗ್ರಿ ಈ ತರ ಬರ್ತಿರ್ಕಿಲ್ರಿ?
ಅವಾಗ ಇಲ್ಲ ನೋಡ್ರಿ ಬಿಳಿ.
ಹಾ ರೀ, ಈ ತರ ಬೇರ್ಗಳು ಬರ್ತಿರ್ಕಿಲ್ರಿ ಆಗ.
ಹ್ಮ್ ಅವಾಗ ಏರಿ ಹುಳ ಅದ ನೋಡ್ರಿ, ಎರಿ ಹುಳ ಬಿಳಿ ಬೇರ.
ಹ್ಮ್ ಅದ ನೋಡ್ರಿ ಅದು ಬರ್ರಿ.
ಹ್ಮ್ ಈಗ ಟೈಮ್ ಬಿಸಿಲಾಗೈತಲ್ಲ, ಬಿಸಿಲಿಗೆ ಒಳಗ್ ಹೋಗ್ತಾರ ಅವ್. ಬೆಳಿಗ್ಗೆ ಬೆಳಿಗ್ಗೆ ಸಿಗ್ತಾರೆ. ಬೆಳಿಗ್ಗೆ ನಾವು ಇದನ್ನ ಮಾಡೋದಕ್ಕಾಗಿಲ್ಲ, ಅವ್ ತಾವು ಆಟೋಮೆಟಿಕ್ ಮೇಲೆ ಬಂದಿರ್ತಾರ.
ಹಾ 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 ಈ ತರ.
ಹ್ಮ್ ಈ ಹಿಂಗ್ ವೈಟ್ ಬೇರೆ ಬರ್ತಿರ್ಕಿಲ್ರಿ ಅವಾಗ.
ಹಾ ರೀ.
ಇವತ್ ಇವೆಲ್ಲ ಬೇರೆ ಅಂದ್ರ ವೈಟ್ ಬೇರೆ ಬರ್ತಿರ್ಕಿಲ್ರಿ ಇವು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಒಂದ್ ಮನಿ ಗಂಡ ಜೊಂಡರ್ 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 ಗಂಟ ಗಂಟ ಬರ್ತೈತ್ರಿ. ಹಿಂಗ್ ಹಡ್ರ ಬೇರೆ ಗಂಟ ಬರ್ತೈತ್ರಿ ಅದ.
ಹ್ಮ್ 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 ಒಟ್ಟ ಇದು ಬರ್ತಿರ್ಕ ಒಂದ್ ಬಿಳಿ ಬೇರೆ ಇದ್ರಿಕಿಲ್ಲ.
ಒಂದ್ ಹಿಂಗ್ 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 ಬೇರೆ ಬಿಳಿದ್ ಇರ್ತಿರ್ಕಿಲ್ರಿ ಅವಾಗ, ಗಂಟ ಬೇರೆ ಬರ್ತೈತ್ರ.
ಹ್ಮ್ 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 ಇವಾಗ ಏನು ಬಿಳಿ ಬೇರೆ ಬಗ್ಗೆ ಮಾತಾಡಿದ್ರಲ್ಲ, ಇವತ್ತು ನಮ್ಮ ನಿಮ್ಗೆ ಯಾಕೆ ಬಿಳಿ ಬೇರೆ ಇಂಪಾರ್ಟೆಂಟ್ ಐತಿ, ಆ ಬಿಳಿ ಬೇರಿನ ಮಹತ್ವ ಏನ?
ಹ್ಮ್ ಹ್ಮ್
ಯಾಕಂದ್ರ ಯಾವುದೇ ಬೆಳೆ ಚೆನ್ನಾಗಿ ಬರ್ಬೇಕಂದ್ರೆ ಏನಪ್ಪಾ ಅಂದ್ರೆ ಬಿಳಿ ಬೇರುಗಳು ಇಂಪಾರ್ಟೆಂಟ್ ಆಗ್ತೈತಿ. ಬಿಳಿ ಬೇರುಗಳು ಬರ್ಬೇಕಂದ್ರೆ ಮೊದಲನೇದಾಗಿ ನೆಲಾನು ಮೃದುವಾಗಿರ್ಬೇಕು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ.
ಹ್ಮ್ ಹ್ಮ್ ಹ್ಮ್
ಆ ಬಿಳಿ ಬೇರಿನ ವಿಶೇಷತೆ ಏನೈತೆ ಅಂತ ಹೇಳಿ ನಮ್ಮ ವೈಜ್ಞಾನಿಕವಾಗಿ ಕಾರಣ ಕೊಡ್ತಾರೆ ನಮ್ಮ ಮೇಡಮ್. ಏನ್ ಮೇಡಮ್, ಈಗ ಒಂದು ಬಿಳಿ ಬೇರ್ ಬಗ್ಗೆ ಇವ್ರು ಹೇಳಿದ್ರು, ನಮ್ಮ ಮೊದಲ ಕಪ್ ಬೇರ್ ಬರ್ತಾ ಇತ್ತು, ಬೆಳೆ ಚೆನ್ನಾಗಿ ಬರ್ತಾ ಇಲ್ಲ ಅಂತ ಅವ್ರು ಮಾತಾಡಿದ್ರು ರೈತರು ನಮ್ದು, ಹೌದ್ರಿ? ಇವತ್ ನಮ್ಮ ವಿಷಯ ರೈತರಿಗೆ ಏನಾಗ್ತಾ ಇದೆ ಅಂತಂದ್ರೆ ನಾವೆಲ್ಲ ಕೊಡ್ತಕ್ಕಂತ ಪ್ರಾಡಕ್ಟ್ ಹೆಂಗೈತಿ, ನಾವು ಉಗುದ್ರೆ ಯಾಕೆ ಬೆಳೆ ಬರವಲ್ತು, ನಾ ರಗಡ್ ಕೊಡಾಕ್ತಿಕ್ರೆ ನಮ್ ಬೆಳೆ ಬರವಲ್ತು ಅಂತ ರೈತ ಮಾತಾಡಕತ್ತಾನೆ. ಬಟ್ ನಾ ಅಬ್ಸರ್ವ್ ಮಾಡ್ಬೇಕಾಗಿದೆ ಅಂದ್ರೆ ಬೆಳೆಯಲ್ಲಿ ಒಂದೊಂದು ಸೂಕ್ಷ್ಮವಾಗಿ ಅಬ್ಸರ್ವೇಷನ್ ಮಾಡ್ಬೇಕು, ಏನು ನೆಲಾನು ಅಬ್ಸರ್ವೇಷನ್ ಮಾಡ್ಬೇಕು. ಅವಾಗ ಬಿಳಿ ಬೇರುಗಳ ಅದು ಮೇನ್ ಇಂಪಾರ್ಟೆಂಟ್. ಮುಖ್ಯವಾಗಿ ಬೆಳೆಗೆ ಬೇಕಾಗಿದ್ದಂದ್ರೆ ಬೇರುಗಳ ಮಹತ್ವವಾಗಿರ್ತದೆ. ಆ ಬಿಳಿ ಬೇರ್ ಬಗ್ಗೆ ವಿಶೇಷತೆ ಏನು?
ಇವಾಗ ನೀವು ಫಸ್ಟ್ ಬಿಳಿ ಬೆಳೆ ಬಗ್ಗೆ ಹೇಳ್ಬೇಕಾದ್ರೆ ಹೇಳಿದ್ರಿ ನೆಲ ಮೃದುವಾಗಿರ್ಬೇಕು ಅಂತ. ಸೊ ನೆಲ ಮೃದುವಾಗಿರಕ್ ಮೇನ್ ಅಲ್ಲಿ ಏನಂದ್ರೆ ಮೈಕ್ರೋ ಆರ್ಗಾನಿಸಮ್ಸ್ ರೋಲ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, beneficiary micro organisms roles. So beneficiary micro organisms ಇರೋದ್ರಿಂದ ಏನಾಗುತ್ತೆ, ಅಲ್ಲಿ ಅಮೈನೋ ಆಸಿಡ್ಸ್ ನಾವು ರಿಲೀಸ್ ಮಾಡುತ್ತೆ. ಆ ಅಮೈನೋ ಆಸಿಡ್ಸ್ ಅನ್ನ ವೈಟ್ ರೂಟ್ಸ್ ಏನಿರುತ್ತಲ್ಲ, ಅಂದ್ರೆ ಪ್ಲಾಂಟ್ಸ್ ಇರುತ್ತಲ್ಲ, ಮೇನ್ ರೂಟ್ಸ್ ಕಿಂತ ವೈಟ್ ರೂಟ್ಸ್ ಅಲ್ಲಿ ಯಾವ ತರ ಡೆವಲಪ್ ಆಗುತ್ತಲ್ಲ ಅದೇ ರೀತಿ ಅಮೈನೋ ಆಸಿಡ್ಸ್ ನಾವು ಫೀಡ್ ಮಾಡ್ಕೊಳ್ಳುತ್ತೆ. ಸೊ ಅದು ಫೀಡ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಇವಾಗ ಭೂಮಿಯಲ್ಲಿ ಏನ್ ಎನ್ ಪಿ ಕೆ ಇರುತ್ತೆ ಅವೆಲ್ಲ ಅನ್ಅವೈಲೇಬಲ್ ಫಾರ್ಮ್ ಅಲ್ಲಿ ಇರುತ್ತೆ, ಅವನ್ನೆಲ್ಲ ಅವೈಲೇಬಲ್ ಫಾರ್ಮ್ ಅಲ್ಲಿ ತಗೊಂಡ್ಬಿಟ್ಟು ರೂಟ್ಸ್ ಅನ್ನ ಅಪ್ಟೇಕ್ ಮಾಡ್ಕೊಳ್ಳುತ್ತೆ. ವೈಟ್ ರೂಟ್ಸ್ ಇರೋದ್ರಿಂದ ಇನ್ನೊಂದು ಮೇನ್ ಪ್ಲಸ್ ಪಾಯಿಂಟ್ ಅಂದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಬೆಳೆಗಳಿಗೆ, ಯಾವುದೇ ರೀತಿ ರೋಗನೂ ಬರಲ್ಲ, ಏನು ಬರಲ್ಲ. ಆಮೇಲೆ ನೀವು ಇನ್ನೊಂದ್ ಹೇಳಿದ್ರಿ, ಆಮೇಲೆ ಲೀವ್ಸ್ ಅಲ್ಲಿ ಹೇಳಿದ್ದಂದ್ರೆ ಇವಾಗ ವೈಟ್ ರೂಟ್ಸ್ ಇರೋದ್ರಿಂದ ಏನಂದ್ರೆ ಮೇನ್ ನಮ್ Doctor Soil ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಆರ್ಗ್ಯಾನಿಕ್ ಮ್ಯಾಟರ್ ಜಾಸ್ತಿ ಆಗೋದ್ರಿಂದ ಅಲ್ಲಿ ಯುಜಿನಾಲ್ ಕಂಟೆಂಟ್ ಕೂಡ ಜಾಸ್ತಿ ಆಗುತ್ತೆ, ಅದರಿಂದ ಅದ್ರ ಶೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ.
ಹ್ಮ್ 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 ಈ ತರ. ಯಾಕಂತಂದ್ರೆ ಇವತ್ತು ಮುಖ್ಯವಾಗಿ ನಾವು ನೋಡ್ಕೋಬೇಕಾಗಿದ್ದೇನಪ್ಪಾ ಅಂತಂದ್ರೆ ವೈಜ್ಞಾನಿಕ ಕಾರಣಗಳನ್ನು ಬಹಳ ಇಂಪಾರ್ಟೆಂಟ್ ಆಗ್ತತಿ. ಯಾಕಂತಂದ್ರೆ ನಾವ್ ಏನೋ ಕೊಡ್ತೀವಿ ಮಾಡ್ತೀವಿ ಅನ್ನೋದಲ್ಲ, ನಾವ್ ಯಾವ ಪ್ರಾಡಕ್ಟ್ ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪ್ರಾಡಕ್ಟ್ ಹಾಕಿದ ಮೇಲೆ ಏನೇನು ಕೆಲಸ ಮಾಡ್ತೈತೆ ಅನ್ನೋದು ಇಂಪಾರ್ಟೆಂಟ್. ಬಟ್ ನಾವು ಹಲವಾರು ರೀತಿ ನಾವು ಖರ್ಚು ಮಾಡಿದಾಗ ಅದು ಬೆಳೆನೇ ಬರ್ಲಿಲ್ಲ ಅಂತಂದ್ರೆ ಅದಕ್ಕೆ ಮುಖ್ಯವಾಗಿ ಕಾರಣಗಳು ಏನಿರ್ತದೆ, ಭೂಮಿನೂ ಇಂಪಾರ್ಟೆಂಟ್ ಆಗ್ತೈತಿ.
ಹ್ಮ್ ಗೊತ್ತ ಮಾಡ್ಕೋಬೇಕಲ್ಲ, ಅದೇನ್ ಅನ್ನೋದು ಗೊತ್ತಾತಂದ್ರ ನಮ್ ಕಾರಣ ಗೊತ್ತಾತಂದ್ರ ಅದಕ್ಕ ಏನ್ ಬಳಸ್ಬೇಕು ಅನ್ನೋದು ಗೊತ್ತಾಕತ್.
ಇವತ್ತು ಹಾ ಈಗ ಮೂಲತವಾಗಿ ಇರೋದು ನಮ್ಗೆ ಮೇನ್ ಅಂದ್ರೆ ಭೂಮಿ. ಹೌದು, ಈ ಭೂಮಿನ ಫಸ್ಟ್ ಆಫ್ ಆಲ್ ಈ ಕೈಲಿ ತೆಗೆದ್ರೆ ಯಾವ ತರ ಮಣ್ಣು ಬರತೈತಿ, ಫುಲ್ ಆಗಿ ಮೃದುವಾಗಿ ಮಣ್ಣು ಬರತೈತಿ. ಕಾರಣ ಅಂತ ಇಲ್ಲಿ ಜೈವಿಕ ಕ್ರಿಯೆ ಸರಿಯಾಗಿ ನಡೆಯಾಗ್ತೈತಿ ಅಂತ ಹೇಳ್ತಾ ಇದ್ವಿ. ಇವತ್ತು ನಮ್ಮ ಗೋಕಾಕ್ ಭಾಗದಲ್ಲಿ ಇವತ್ತು ಫೀಲ್ಡ್ ಆಫೀಸರ್ ಆಗಿ ನಮ್ಮ ಸುರೇಶ್ ಸರ್ ಇದ್ರು. ಆ ಸುರೇಶ್ ಸರ್ ಬರಲ್ರಿ, ಬರ್ರಿ ಇವ್ರಿಗೆ ಇಲ್ಲಿ ಬರ್ಲ್ರಿ. ಆ ಇವತ್ತು ನೀವು ಬಂದಾಗ ಇಲ್ಲಿ ನೀವು ಪ್ಲಾಟಿಗೆ ಬಂದಿದ್ರಿ, ಯಾವ ತರ ಐತ್ರಿ ಪ್ಲಾಟ್ ಮೊದಲ?
ಹಾ ಹೇಳ್ರಿ. ಇದು ಸ್ಟಾರ್ಟಿಂಗ್ ಬಂದಾಗ ಏನೈತ್ರಿ, ಎಲ್ಲಾ ರೋಗ ಬಿದ್ದಿತ್ತು, ಬಳ್ಳಿಗಳೆಲ್ಲ ರೋಗ ಬಿದ್ದಿತ್ತು, ಎಲ್ಲ ಬಿರುಸಿತ್ತು. ಎಲ್ಲ ಅಬ್ಸರ್ವ್ ಮಾಡಿದೆ, ಎರೆಹುಳ ಯಾವ್ದು ಇದ್ದಿರ್ಕಿಲ್ಲ. ಅದನ್ನ ಅಬ್ಸರ್ವ್ ಮಾಡಿ ಪಿ ಎಚ್ ಎಲ್ಲ ನ್ಯೂಟ್ರಲ್ ಇದ್ದಿರ್ಕಿಲ್ಲ, P H three point five ಈ ತರ ಇತ್ತು.
hmm
ಎಲ್ಲ ಚೆಕ್ ಮಾಡಿದ ನಂತರ Dr Soil ಏನೈತಿ ಯೂಸ್ ಮಾಡ್ಕೊಳಕ್ ಹೇಳಿದೆ.
ಫಸ್ಟ್ ಏನ್ ಐದ್ ಲೀಟರ್ can ಕೊಟ್ರಿ, ಏನ್ ಕೊಟ್ರಿ?
ಬಯೋಸ್ಟಿಮ್ಯುಲೆಂಟ್ ಕೊಟ್ಟು ಆನಂತರ ಐದ್ ಲೀಟರ್ can ಕೊಟ್ಟೆ.
ಐದ್ ಲೀಟರ್ can.
ಬೂಸ್ಟರ್.
ಹಾ ಹಾ ಫಸ್ಟ್ ಒಂದ್ ಲೀಟರ್ can ರೀ.
ಹಾ.
ಒಂದ್ ಲೀಟರ್ can use ಮಾಡಿದಾಗ ಏನ್ ಬದಲಾವಣೆ ಬತ್ರಿ ಸ್ವಲ್ಪ?
ಅದ ಬದಲ ಸ್ವಲ್ಪ ಕೂಡಿ ಹಚ್ಚ ಬರಾಕೈತ್ರಿ, ಚಿಗುರ್ ಹೊಡ್ಯಾಕೈತಿ.
ಹಾ ರೀ. ಹ್ಮ್ ಹ್ಮ್
ಫಸ್ಟ್ ಏನ ಒಂದ್ ಸ್ವಲ್ಪ ಸ್ಪ್ರೇ ಮಾಡಕ್ ಕೊಟ್ರಿ, ಆಮೇಲೆ
ಹ್ಮ್ ಹ್ಮ್
ಸಸ್
ಬಳ್ಳಿಗೂ ಹ್ಮ್
ಸಸ್ಯ ಸಂರಕ್ಷಣೆ. ಹ್ಮ್
ಸ್ಪ್ರೇ.
ಅಂದ್ರ ಅದು ಎಲಿ ಏನಾಗೈತ್ರಿ ಹಿಂಗ್ ಮುಟ್ರ ಆಗ್ತೈತ್ರಿ.
ಹ್ಮ್ ಹ್ಮ್
ಅದು ಥಂಡಿ ದಿವ್ಸಕ್ ಬರ್ತೈತಿ ಹೆಚ್ಚ ಆ ರೋಗ.
ಹ್ಮ್
ಥಂಡಿಗೆ ಬಾಳ ಮುಟ್ರ ಆಕೈತಿ. ಆದ್ರ ಅದ ಯಾವಾಗೂ ಮುಟ್ರ ಬಿಚ್ಚಲಿಲ್ಲ, ಬ್ಯಾಸ್ಗಿನೂ ಇಲ್ಲ, ಮಳೆಗಾಲ ಅಂದ್ರೂ ಇಲ್ಲ.
ಹ್ಮ್ ಹ್ಮ್ ಒಟ್ಟು ವಾತಾವರಣ ಏನಿದ್ರು ಇಲ್ಲ ಒಟ್ಟು.
ಅದ ವಾತಾವರಣ ಕ್ಲೈಮೇಟ್ ಬದಲಾಗಿ ಒಂದೊಂದು ರೋಗ ಬರ್ತಾವ್ರಿ. ಆ ರೋಗ ಬರೋದು ಬೇರೆ, ಇದು ಕಂಟಿನ್ಯೂ ಮುಟ್ರಾಗ ಉಳಿಯಾಕೈತಿ ಅಂದ್ರ ಅದಕ್ ನಮಗೇನು ಮಾಡಾಕ ಬರ್ತೈತಿ. ನಾವು ಗೊಬ್ಬರ ಹಾಕ್ತಿದ್ದೆವು, ಯೂಸ್ ಎಲ್ಲಾ ಸಾಕಷ್ಟ ಅದನ್ನ ಇದನ್ನ ತಂದು ಏನೇನೋ ಇದನ್ ಬಿಡ್ತಿದ್ವು ಕರೆ. ಆದ್ರ ಹಿಂಗ ಕಲರ.
ಹ್ಮ್
ಮತ್ತ ಬಳ್ಳಿ ಕೈಮಾರ್ ಬಿಡೋದಾಗ್ಲಿ, ಎಲ್ಲಿ ಸ್ಮೂತ್ ಬರೋದಾಗ್ಲಿ, ಎಲ್ಲಿ ಸುಪೀರಿಯರ್ ಬರೋದಾಗ್ಲಿ ಅಕ್ಕಿರ್ಕಿಲ್ಲ.
ಹ್ಮ್ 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 ಒಂದ್ ಲೀಟರ್ ಕೊಡ ಅಂತಲೇ ನೆಕ್ಸ್ಟ್ ಎಷ್ಟು ದಿನಕ್ಕೆ ಐದು ಲೀಟರ್ can ಕೊಟ್ರಿ?
ಒಂದ್ ಲೀಟರ್ ನಾವ್ ಏನ್ ಮಾಡಿದ್ವಿ, ಸ್ವಲ್ಪ ತೊಡೆ ತೊಡೆ ಜಾಗ ಹಾಕ್ಬಿಟ್ಟಿವು ಮೊದಲು ನೋಡುನು ಅಂತ.
ನೋಡ ನೋಡ್ಬೇಕ. ಹಾ ರೀ.
ಅಂದ್ರ ಅವ ಒಮ್ಮೆ ಅಂಜಿದ, ಯಾಕಂದ್ರ ನಾನು
ಹಾ ಹಾ
ಫಸ್ಟ್
ಬಾಳ ಕೊಟ್ನಿ, ಅದ್ ಸರಿ ಆಗ್ಲಿಲ್ಲ ಅಂದ್ರ ಬ್ಯಾಡ, ಸರಿ ಆಗ್ಲಿಲ್ಲ ಅಂದ್ರೆ ಬೇಡ, ಮತ್ ಬೇರೆ ಇದನ್ ಮಾಡಕ್ ಬರ್ತೈತಿ.
ಹಾ
ಒಂದ್ ತೊಡೆ ಹಾಕಿದಿವ್ರಿ, ಒಂದ್ ತೊಡೆ ಹಾಕಿರ ಅದ ಹದಿನೈದು ಇಪ್ಪತ್ತು ದಿನದಾಗ ಅಂದ್ರ ಅದು ಸಪ್ರೇಟ್, ಅದು ಬೇರೆನ ಕಾಣಕೈತಿ, ಅದು ಬೇರೆ ಕಾಣಕೈತಿ.
ಹ್ಮ್ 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 ಹದಿನೈದು ಇಪ್ಪತ್ತರಿಂದ ಫುಲ್ ಚೇಂಜಸ್ ಕಾಣಕೈತ್ರಿ.
ಹ್ಮ್ ಹ್ಮ್ ಚೇಂಜಸ್ ಕಾಣಕತ್ತಾನ.
ಹಾ ಹಾ
ಅವಾಗ ಐದ್ ಲೀಟರ್ ತಂದು ಎಲ್ಲ ಬಿಟ್ಟು.
ಎಲ್ಲ ಕೂತಂದ ಇದನ್ನ ಮಾಡ್ಕೊಂಡ್ರಿ. ಹಾ ಹಾ ಹಾ
ಮತ್ತೇನೈತ್ರಿ, ಇದು ಪೂರ ಡ್ಯಾಮೇಜ್ ಇತ್ತಲ್ಲ, ನಾವ್ ಒಂದ್ ಚಾಲೆಂಜ್ ಆಗಿ ತಗೊಂಡಿದ್ವಿ. ಮಾರ್ಕೆಟ್ ಒಳಗ ನಂಬರ್ ಒನ್ ಮಾಡಿ ಕೊಡ್ತಿದ್ವಿ ಅಂದಿದ್ವಿ. ಅದ್ ನಂಬರ್ ಒನ್ ಮಾಡಿ ಕೊಟ್ಟಿದ್ವಿ. gokak ತಾಲೂಕ್ ಒಳಗ ನಂಬರ್ ಒನ್ ಐತಿ ಇವ್ರದ್ದು ಎಲೆ ಬಳ್ಳಿ ಮಾರ್ಕೆಟ್ ಒಳಗು ಸೌದಾ ಒಳಗು ಎಲ್ಲ ಕ್ವಾಲಿಟಿ ಎಲಿ. ಮತ್ತ
ಹ್ಮ್ ಹ್ಮ್
ಈಗ ಒಮ್ಮೆ ಗೋಕಾಕ ಹೋದಾಗ ಒಮ್ಮೆ ಏನ್ ನಂಬರ್ ಹಚ್ಚೈತ್ರಿ, ಅಲ್ಲಿ ಕ್ವಾಲಿಟಿ ಬಂದೈತಿ.
ಡ್ಯಾಮೇಜ್ ಇದು.
ಅದನ್ನ ಕೇಳಿ ಒಟ್ಟು ಈಗ ಇಲ್ಲೇ ಒಯ್ತಾರ, ಇಲ್ಲೇ ಬಂದ್ ಒಂದ್ ಒಂದ ಟೈಮ್ ಓದಿವ್.
ಅಲ್ಲಿ ಒನ್ ಟೈಮ್ ಆಗಿದ್ದ ಚಾಲೆಂಜ್ ಸಂಪೂರ್ಣವಾಗಿ ಹಾಳಾದಂತ ಈ ನೆಲನ ಇವತ್ತು ನಂಬರ್ ಒನ್ ಕ್ವಾಲಿಟಿಯಾಗಿ ಮಾಡಿರ್ತಕ್ಕಂಥ ಪ್ರಾಡಕ್ಟ್ ಯಾವ್ದಾರು ಇದ್ರ ಅದು ನಮ್ಮ Doctor Soil ಅಂತ ನಾವು ಹೆಮ್ಮೆಲೆ ಹೇಳ್ಕೊಬೋದು.
ಹ್ಮ್ ಹೌದು.
ಹೌದ್ರಿ? ನೋಡಿ, ಇವತ್ತು ರೈತ ಬಾಂಧವರು ಕೇಳಬೇಕಾಗಿದ್ದ ಏನು ವಿಶೇಷತೆ ಅಂತಂದ್ರೆ, ರೈತರೆಲ್ರು ಸಾವಯವ ಕೃಷಿ ಮಾಡಿದ್ರ ರಿಸಲ್ಟ್ ಬರಂಗಿಲ್ಲ ಬರಂಗಿಲ್ಲ ಅಂತೇಳಿ ಎಲ್ರು ಕೂಡ ಹೇಳ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಏನಂದ್ರ ಒಂದೊಂದೊಬ್ಬರು ಹೇಳ್ತಿರ್ತಾರೆ, ಅಂದ್ರ ರೈತರ ಮೈಂಡ್ ಸೆಟ್ ಹೆಂಗೈತಂದ್ರ, ಇವತ್ತು ಸಾವಯವ ಕೃಷಿ ಮಾಡಿದಾಗ ಒಂದ್ ವರ್ಷಕ್ಕೆ ಬರಂಗಿಲ್ರಿ, ಮೂರ್ ವರ್ಷ ಟೈಮ್ ತಗೋತೈತಿ ಅಂತ ಈ ತರ ಎಲ್ಲಾ ರೈತರು ಒಬ್ಬೊಬ್ರ ಮೈಂಡ್ ಸೆಟ್ ಐತಿ. ಇಲ್ಲಾಂದ್ರ ಬಂದು ಬರಂಗಿಲ್ಲ, ನನಗ ಆಗಂಗಿಲ್ಲ, ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು ಅಂತೇಳಿ ಈ ತರ ಹಲವಾರು ರೈತರ ಮೈಂಡ್ ಸೆಟ್ ಐತಿ. ಯಾಕಂದ್ರೆ ಇದನ್ನ ಯಾಕಂತಂದ್ರ ನಮ್ಮ Doctor Soil ಕೇವಲ ಇಪ್ಪತ್ತೈದು ದಿನದ ಬದಲಾವಣೆ ಮಾಡೈತಂದ್ರ ಇಲ್ಲಿ ಏನು ವಾತ ಇವತ್ತು ಮೇಡಮ್ ಅವ್ರ ವೈಜ್ಞಾನಿಕ ಕಾರಣ ಕೊಟ್ರು, ಭೂಮಿಯಲ್ಲಿ ಎಲ್ಲಾ ನ್ಯೂಟ್ರಿಯೆಂಟ್ಸ್ ಗಳು ಏನಾಗಿರ್ತಾವ ಸ್ಥಗಿತವಾಗಿರ್ತಾವ, ಅಂದ್ರೆ ಲಾಕ್ ಆಗಿ ಕೂತಿರ್ತಾವ. ಆ ನ್ಯೂಟ್ರಿಯೆಂಟ್ಸ್ ಅನ್ನ ಏನ್ ಮಾಡ್ತೈತೆ ಅಂದ್ರೆ ಆನ್ the spot ನಮ್ಮ ಬಯೋಸ್ಟಿಮೆಂಟ್ ಅನ್ನು ಒಂದ್ ಲೀಟರ್ನ ಕೊಟ್ಟಾಗ ಆ ನ್ಯೂಟ್ರಿಯೆಂಟ್ಸ್ ಅನ್ನ ಲಾಕ್ ತೆಗೆದಾಗ, ಅಂದ್ರೆ ಲಾಕ್ ಓಪನ್ ಆದಾಗ ಎಲ್ಲಾ ನ್ಯೂಟ್ರಿಯೆಂಟ್ಸ್ ಪೋಷಕಾಂಶಗಳು ಗಿಡಕ್ಕೆ ದೊರೆಯುವಂಗ ಮಾಡ್ತೈತಿ. ಅದಕ್ಕಾಗಿ ಏನಾಕೈತೆ ಅಂದ್ರೆ ಇವತ್ತು ನೋಡ್ರಿ, ಇವತ್ತು ಯಾವ್ದಾರ ಸ್ಪ್ರೇ ಕೊಟ್ರೇನ್ರಿ? ಈಗ
ಈಗ ಏನು ಸ್ಪ್ರೇ ಒಟ್ಟ ಮಾಡಂಗಿಲ್ಲ ನಾವು, ಸ್ಪ್ರೇ ಮಾಡಂಗಿಲ್ಲ ಒಟ್ಟ.
ಏನು ಸ್ಪ್ರೇ ಮಾಡಂಗಿಲ್ಲ.
ಅದು ಎಲ್ಲಿ ಒಂದ್ ಸ್ವಲ್ಪ ಡ್ಯಾಮೇಜ್ ಆದ್ರೂ ನಾವು ತಳಗ ಔಷಧ ಬಿಡ್ತೀವಿ, ಸ್ಪ್ರೇ ಒಟ್ಟ ಮಾಡಂಗಿಲ್ಲ.
ಮತ್ತೇನಾಗುತ್ತೆ?
ಸ್ಪ್ರೇ ಮಾಡೋದ್ರಿಂದ ಎಲ್ಲಿಗೆ ಏನಾಕೈತ್ರಿ, ಸ್ವಲ್ಪ ಕಲಿಕೊಂಡಿರ್ತೈತಿ.
ಹಾ ಹಾ ಹಾ
ಎಷ್ಟು ನಾವು ಜಾಗೃತಿಯಿಂದ ಮಾಡ್ತೀವಿ ಅಂದ್ರು ಎಲ್ಲಿಗೆ ಸ್ಪ್ರೇ ಸ್ಪ್ರೇ ಮಾಡಿದ ಎಲ್ಲಿ ಬೇರೆನೆ ಕಾಣ್ತೈತಿ. ಅದ ಅದ ಆತಂದ್ರ ಅದ ಮಾರ್ಕೆಟ್ ನಾವು ಒಯ್ಗುಡ ಹೇಳ್ತಾರ ಅವ್ರು, ನಾವು ಇದಕ್ಕೆ ಏನೋ ಸ್ಪ್ರೇ ಮಾಡ್ರಿ.
ಹ್ಮ್ ಹ್ಮ್
ನಾವು ಒಂದ್ ಒಂದ್ ಡಾಕ್ ಕಟ್ಟಿ ನಾವು ನೀರ್ ಮಾಡಿ ಇಟ್ಟಿವಿ ಅಂದ್ರ ಐದು ದಿನದ ಮಟ್ಟ ಅದನ್ನ ಬಿಚ್ಚದ, ಅದು ಏನು ಎಲ್ಲಿ ಡ್ಯಾಮೇಜ್ ಆಗಿರಂಗಿಲ್ಲ.
ಈಗ ಅಕಸ್ಮಾತ್ ಆಗಿ ಅದ ರಾಸಾಯನಿಕ ಬಳಸಿದ್ರ
ರಾಸಾಯನಿಕ ಬಳಸಿರ ಎರಡನೇ ದಿನ ತೆಗೆದ್ ಮಾರ್ಲೇಬೇಕು ಅದನ್ನ ಎಲಿ. ಮೂರನೇ ದಿನ ಇಟ್ರ ಕೊಳತ್ ಹೋಗ್ಬಿಡ್ತೈತಿ, ಕೆಂಪಾಗಿ ಹಣ್ಣು ಹೊಡೆದ ಹೋಗ್ಬಿಡ್ತೈತಿ.
ಇಲ್ಲೊಂದು ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ನ್ಯಾಚುರಲ್ ಆಗಿ ರೆಡಿ ಆದಂತ ಫುಡ್ನ ಬೇರೆ ಇರ್ತೈತಿ.
ಹಾ
ಇವತ್ತು ನಾವು ರೆಡಿಮೇಡ್ ನ ಕೊಟ್ಟ ಇವತ್ತು ಏನಾಕೈತೆ ಅಂದ್ರೆ ಇವತ್ತೊಂದು ಬೈಲರ್ ಕೋಳಿನ ಇವತ್ತೊಂದು ಏನೋ ಇದನ್ನ ಮಾಡಿ ಒಂದು ಕೋಳಿ ರೆಡಿ ಮಾಡಿದಾಗ ನಲವತ್ತೈದಿಂದ ಏನಾಗ್ತೈತಿ, ಅದು ಎಕ್ಸ್ಪೈರಿ ಡೇಟ್ ಬಂದ್ಬಿಡ್ತೈತಿ. ಹಂಗ ಇದ್ರದ್ದು ಏನಾರ ಮೂರ್ ದಿನದಾಗ ಇದಕ್ಕೆ ಎಕ್ಸ್ಪೈರಿ ಡೇಟ್ ಬಂದ್ಬಿಡ್ತೈತಿ. ಬಟ್ ನ್ಯಾಚುರಲ್ ಆಗಿ ರೆಡಿ ಆದಾಗ ಇವರ ಹೇಳ್ತಾ ಇದಾರ, ಇದ್ರ ಐದ್ ಜನ ಇಟ್ರು ಕೂಡ ಏನೂ ಆಗಂಗಿಲ್ಲ,
ಐದರಿಂದ ಆರು ದಿನ ಬೇಕಾದಂಗಿಲ್ಲ. ಆಮೇಲೆ ತೆಗೆದು ಆಮೇಲೆ ಡಬ್ಬೆ ಹೊಡೆದು ಆಮೇಲೆ ಮಾರ್ಲ ಅವ್ರು, ಮತ್ ನಾಲ್ಕು ದಿನ ನಡಿತೈತಿ.
ಮಾಡಿದ್ರು ಕೂಡ ಏನ್ ಆಗಂಗಿಲ್ಲ.
ಅಂದ್ರೆ ಯಾಕೆ ಆಗಂಗಿಲ್ಲ ಅಂದ್ರ ಅಕಸ್ಮಾತ್ ನಾವು ಅದನ್ನ ಕಟ್ಟುವಾಗ ಆ ಒಂದ್ ರಾಸಾಯನಿಕ ಬಳಸಿದ್ರ ದಪ್ಪೆನು ಕಟ್ಟಬಹುದು, ಇದನ್ನು ಕಟ್ಟಿಟ್ಟ ಎರಡನ್ನು ಇಟ್ಟು ನೋಡ್ಬೋದು. ಆದ್ರೆ ಇದು ಒಟ್ಟ ಕೆಡಂಗಿಲ್ಲ. ಒಂದ್ ವಾರ, ಇವತ್ತು ಶನಿವಾರ ಎಲಿ ಕಡ್ದೇವು ಅಂದ್ರೆ ಮುಂದಿನ ಶನಿವಾರ ಮಟ್ಟ ಎಲಿ ಇರ್ತಾವ. ಈಗ ಅಲ್ಲಿ ಅಂಗಡಿಯಾಗ ಕೊಡ್ತೀವಿ ನಾವು ಕಾಯಂ ಒಂದ್ ಕಡೆ, ಒಬ್ರು ದೊಡ್ಡ ಅಂಗಡಿ ಅವ್ರಿಗೆ ಕೊಡ್ತೀವಿ. ಅವ್ರ ದಿನ ಐದ್ ಸಾವಿರದಿಂದ ಹತ್ತು ಸಾವಿರ ಎಲ್ಲಿ ತಗೋತಾರ. ಅವ ಇವತ್ತು ಇಟ್ಟ ಅಂದ್ರೆ ನಾಲ್ಕೈದು ದಿನ ಮಟ್ಟ ಇರ್ತಾವ. ಅವ ಅಡ್ವಾನ್ಸ್ ಸ್ಟಾಕ್ ಮಾಡ್ಕೋತಾನ.
ಹ್ಮ್ ಹ್ಮ್
ನಾವು ಒಮ್ಮೆ ಕೇಳಿದ್ರೆ ಕೊಡಂಗಿಲ್ಲ ಅವ್ರಿಗೆ, ಭಾಳ ಸಾಯಂಗಿಲ್ಲ ಕೊಡಾಕ ಎಲಿ ಹತ್ತಿರ.
ಹ್ಮ್ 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 ಹ್ಮ್
ಅವ ಎಂಟು ದಿನ ಮಟ್ಟ ಮಾರ್ತಾನ.
ಅದು ಡಿಮ್ಯಾಂಡ್ ಕ್ರಿಯೇಟ್ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಏನಾಗ್ತೈತೆ ಅಂದ್ರ ನಾವ್ ಎಷ್ಟು ಇಳುವರಿ ತೆಗಿತೀವಿ ಅನ್ನೋದಕ್ಕಿಂತ ಮುಖ್ಯವಾಗಿ ಸಮಾಜಕ್ಕೆ ನಾವ್ ಏನ್ ಕೊಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತೈತಿ.
ಹ್ಮ್ ಹ್ಮ್.
ಯಾಕಂತಂದ್ರೆ ಇವತ್ತು ನಾವು ರಾಸಾಯನಿಕ ಯಥೇಚ್ಛವಾಗಿ ಬಳಸಿ ಆ ಏನ್ ಮಾಡೋದು, ಎಟ್ ಅ ಟೈಮ್ದಾಗ ಇಳುವರಿ ತಕ್ಕೊಂಡು ಒಂದ್ ವರ್ಷದಾಗ ನಾವ್ ಏನಾರು ಸಮಾಜಕ್ಕೊಂದ್ ಅಥವಾ ಇವತ್ ನಾ ಏನೋ ತಕ್ಕೊಂಡು ನಾವು ರೈತ ಲಾಭದಾಗ ಬಂದ ಭೂಮಿನ ಹಾಳು ಮಾಡ್ಕೊಂಡು ಲಾಭ ನೋಡಕ್ ಹೋಗಿ ತಾನು ಹಾಳು, ಇಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಹಾಳು. ಯಾಕಂದ್ರೆ ತಿಂತಕ್ಕಂಥ ವ್ಯಕ್ತಿ ರಾಸಾಯನಿಕ ಕೊಟ್ಟಂಗ ಆಕೈತಿ, ಅದು ಬಹಳ ಇಂಪಾರ್ಟೆಂಟ್. ಅದಕ್ಕಾಗಿ ತಾವೆಲ್ಲಾ ರೈತರಿಗೆ ಒಂದ ಮನವಿ ಮಾಡ್ಕೋದೇನಪ್ಪಾ ಅಂತಂದ್ರ ಸುಸ್ಥಿರ ಸಾವಯವ ಕೃಷಿಯನ್ನ ಇವತ್ತು ನಿಮ್ಮ ತೋಟಕ್ಕೆ ಅಪ್ಲೈ ಮಾಡ್ಕೊಂಡು ನಮ್ಮ ತಾಲೂಕದಲ್ಲಿ ಫೀಲ್ಡ್ ಆಫೀಸರ್ ಆಗಿ ವರ್ಕ್ ಮಾಡ್ತಾ ಇರ್ತಾರ, ಇವರು ಕೂಡ ಪ್ರಮೋಟರ್ ಆಗಿ ಕೆಲಸ ಮಾಡಕತ್ತಾರ. ಆ ಎಲ್ಲಾನು ರೈತರಿಗೆ ಬಂದು ಮಾಹಿತಿಯನ್ನ ಕೊಡ್ತಾರೆ, ಈ ತರ ಚಾಲೆಂಜ್ ಆಗಿ ತಗೊಂಡು ಮಾಹಿತಿಯನ್ನ ಕೊಡ್ತಾರ. ನಮ್ಮ ಫೀಲ್ಡ್ ಆಫೀಸರ್ಗಳು ಇವರು ಎಲ್ಲ ಇದಾರ. ಇದೇ ತರದಂತ ನಮ್ಮ ಮೇಡಮ್ ಅವರ್ಸ್ ಇವತ್ತು ಇವತ್ತು ನೋಡ್ರಿ, ಇವತ್ತು ಬಿ ಎಸ್ ಸಿ ಇವ್ರು ಮುಗಿಸ್ಕೊಂಡು ಇವತ್ತು ಯಾಕಂದ್ರೆ ಎಜುಕೇಟೆಡ್ ಪರ್ಸನ್ಗಳು ಬೇಕು. ಯಾಕಂದ್ರೆ ಅಗ್ರಿ ಕಲ್ತು ಮನೇಲಿ ಕುಂದ್ರ ಬದಲು ಇವತ್ತು ರೈತರು ಸೇವೆ ಮಾಡ್ಬೇಕಂತೇಳಿ ಇವತ್ತು ಬಂದಿದ್ದಾರೆ ಇವತ್ತು. ಯಾಕಂದ್ರೆ ಅದು ಯಾಕಂದ್ರೆ ರೈತರಿಗೆ ಒಂದು ಎಜುಕೇಶನ್ ಕೊಡಾಕತ್ತಾರ. ಇಂಥ ಒಂದು ಟೀಮ್ನ ಕರ್ಕೊಂಡು ಇವತ್ತು ಮೈಕ್ರೋಬಿ ಅಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಸಂಸ್ಥೆ ಇವತ್ತು ಪ್ರತಿನಿತ್ಯ ರೈತರ ತೋಟಕ್ಕೆ ಹೋಗಿ ಈ ತರ ಒಂದು ಹಲವಾರು ರೀತಿಯ ಮಾಹಿತಿಯನ್ನ ವೈಜ್ಞಾನಿಕವಾಗಿ ಕೊಟ್ಕೊಂಡು ಆ, ಒಂದು ಉತ್ತಮವಾದಂತ ಒಂದು ರಿಸಲ್ಟ್ ತಗೊಂಡು ರೈತರು ಇವತ್ತು ಖುಷಿಯಾಗಿದ್ದಾರೆ. ನೋಡ್ಬೇಕ್ರಿ ಇವ್ರು ಮಗದಲ್ಲಿ ಖುಷಿ. ರೈತ ನಕ್ಕೋತಿದ್ರೆ ಏನಾಕೈತೆ ಅಂದ್ರೆ ಜಗವೆಲ್ಲ ನಗತೈತಂತೆ ರೈತ ನಕ್ಕೋತಿದ್ದಂದ್ರೆ. ಯಾಕಂದ್ರೆ ಅವ್ ಏನಾದ್ರೂ ಇವತ್ತು ಒಂದ್ ಸ್ವಲ್ಪ ವೇರಿಯೇಷನ್ ಆಯ್ತತ್ತ ನೋಡಾಕತ್ರಿ ಇವತ್ತು ನಮ್ಮ ರೈತರು ಏನೇನ್ ಆಗತೈತಂತ ಪರಿಸ್ಥಿತಿ ಒಳಗ. ಅದೇನಾರು ಒಂದು ಸ್ವಲ್ಪದಾಗ ವೇರಿಯೇಷನ್ ಆಯ್ತಂದ್ರ ಇವತ್ತು ಆ, ಯಾವುದೇ ಕಾರಣ ನಮ್ಮ ನೋಡ್ರಿ ಇಂಡಿಯನ್ ಜಿ ಡಿ ಪಿ ಬೆಳಿಬೇಕಂದ್ರೆ ಕೃಷಿ ಮೇಲೆ ನಿಂತೈತಿ. ಅದು ಕೂಡ ಮುಂದೆ ಬರ್ಬೇಕಂತಂದ್ರೆ ಹೆಚ್ಚಿನ ಆದಾಯ ತಗೊಂಡು ಮುಂದೆ ಬರಬೇಕು. ಆದ್ರೆ ಒಳ್ಳೆ ಫುಡ್ ನ ಕೊಟ್ಕೊಂಡು ಮುಂದೆ ಬರಬೇಕು. ಅದೇ ರೀತಿಯಾಗಿ ನೋಡ್ರಿ ಇವರೆಲ್ಲ ನಮ್ಮ ಫೀಲ್ಡ್ ಆಫೀಸರ್ ಆಗಿ ಕೆಲಸ ಮಾಡಾಕತ್ತಾರ ಗೋಕಾಕ್ ತಾಲೂಕದಾಗ. ಆ, ನೋಡ್ರಿ ಇವತ್ತು ಅವ್ರವ್ರ ಪರಿಚಯ ಮಾಡ್ಕೋತಾರ ಇವತ್ತು. ಆ, ತು-
ನಮಸ್ತೆ, ನಾನು ಲಕ್ಕನ್ ಅಂತ ಗೋಕಾಕ್ ಔಟ್ಲೆಟ್ ಇಂದ ವರ್ಕ್ ಮಾಡ್ತಿದ್ದೀನಿ. ಏನಾದರೂ ಪ್ರಾಡಕ್ಟ್ ಅಂದ್ರೆ ಇದು ಯಾವುದೇ ಫೀಲ್ಡಿಗೆ ಬೇಕಂತ ಬಂದ್ರೆ ಕಾಲ್ ಮಾಡಿದ್ರೆ ನಾವು ಪ್ರತಿ ಫೀಲ್ಡಿಗೆ ಬಂದು ವಿಸಿಟ್ ಮಾಡ್ತೀವಿ. ವಿಸಿಟ್ ಮಾಡಿ ನಿಮ್ಗೆ ಏನಾದರೂ ಅಂದ್ರೆ ಈಗ ಪ್ಲಾಟಿಗೆ ತಕ್ಕಂಗೆ ಏನಾದ್ರು ಇನ್ಫಾರ್ಮೇಶನ್ ಬೇಕಂದ್ರೆ ನಾವು ಕಂಟಿನ್ಯೂಸ್ ಆಗಿ ಕೊಡ್ತಾ ಇರ್ತೀವಿ.
ನನ್ನ ಹೆಸರು ಆನಂದ್ ಯೋಗಿಕೊಳ್ಮಠ ಅಂತ ಹೇಳಿ. ನಾನು ಗೋಕಾಕ್ ಔಟ್ಲೆಟ್ ಅಂತ ಕೆಲಸ ಮಾಡತ್ತೀನಿ.
ಇಲ್ಲಿ ಕಟ್ ಮಾಡ್ಕೊಂಡು ಅಲ್ಲಿ ಲೈವ್ ತಗೊಂಡು.
ಗೋಕಾಕ್ ತಾಲೂಕದ ಹಳ್ಳಿಗಳು ಯಾರೇ ಪ್ರತಿಯೊಬ್ರು ಕಾಲ್ ಮಾಡಿದ್ರು ಸತ ನಾವು ಇಮಿಡಿಯೇಟ್ಲಿ ಹೋಗಿ ವಿಸಿಟ್ ಮಾಡಿ ಅವ್ರ ಮಣ್ಣು ಪರೀಕ್ಷೆ ಮಾಡಿಕೊಡ್ತೀವಿ.
ನನ್ನ ಹೆಸರು ಅಂಶದ್ ಪೂಜಾರಿ ಅಂತ. ನಾನು ಗೋಕಾಕ್ ಔಟ್ಲೆಟ್ ಇಂದ ಕೆಲಸ ಮಾಡ್ತಿದ್ದು ಕೆಲಸ ಮಾಡ್ತೀನಿ. ನಾ <clears throat> ನನ್ನಿಂದ ಏನಾದರೂ ರೈತರಿಗೆ ಸಹಾಯ ಆಗುತ್ತೆ ಆಗತೈತೆ ಅಂದ್ರೆ ಇದು ಮೈಕ್ರೋಬಿ ಕಂಪ್ನಿ ಸೇರಿದ ಅಂದ್ರೆ, ಹಿಂಗಾಗಿ ನಾನು ನನ್ನಿಂದ ಏನಾರ ರೈತರಿಗೆ ಸೌಲಭ್ಯ ಸಿಗಬೇಕಾದ್ರೆ ನನ್ನ ಸಂಪರ್ಕಿಸಿ.
ಓಕೆ, ಅದೇ ರೀತಿಯಾಗಿ ನಮ್ಮ ಮೇಡಮ್ ಇದ್ದಾರೆ. ಇವರು ಕೂಡ ಎಂ ಎಸ್ ಸಿ ಇಲ್ಲಿ ಬಿ ಎಸ್ ಅಗ್ರಿ ಮಾಡ್ಕೊಂಡಿದ್ದಾರೆ. ಬಟ್ ನಮ್ಮ ಔಟ್ಲೆಟ್ ಮತ್ತು ಅವ್ರ ನಂಬರ್ನ ಹೇಳ್ತಾರೆ.
ಓಕೆ, ನನ್ನ ಹೆಸರು ಪಾರ್ವತಿ. ನಾನು microbi agrotech private limited ಕಂಪನಿಯಲ್ಲಿ ಸಾಯಿಲ್ ರೀಜನರೇಟಿವ್ ಆಫೀಸರ್ ಆಗಿ ಗೋಕಾಕ್ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇದೇ ತರ ನಿಮ್ ಪ್ಲಾಟ್ಗೂ ನಾವು ವಿಸಿಟ್ ಕೊಟ್ಟು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಏನಾದ್ರು ಕೊಡಬೇಕು, ಬೆಳೆಯಲ್ಲಿ ಸಮಸ್ಯೆ ಇದೆ, ಮಣ್ಣಲ್ಲಿ ಏನಾದ್ರು ಸಮಸ್ಯೆ ಇದೆ ಅಂದ್ರೆ ನಾನು ಹೇಳೋ ನಂಬರ್ಗೆ ಕರೆ ಮಾಡಬಹುದು. Nine six zero six nine eight nine seven six nine six zero six nine eight nine seven two six.
ಈ ಇದು ಈ ಇದೇನಪ್ಪಾ ಅಂತಂದ್ರೆ ಈ ಭೂಮಿಯ ಅಂತಂತಂದ್ರೆ ಇಲ್ಲಿ ಕೂಡ ಓನರ್ ಇದಾರೆ. ಯಾಕಂತಂದ್ರೆ ಇವತ್ತು ಇವರು ಕೂಡ ಆ, ಒಳ್ಳೆ ರೀತಿಯಾಗಿ ರೆಸ್ಪಾನ್ಸ್ ಮಾಡಿದಾರೆ. ಅಮ್ಮ, ಇವತ್ತು ಹೆಂಗ್ ಅನಿಸ್ತಾ ಇದಾರೆ ನಿಮಗೆ ಇದು ನೋಡಿದಾಗ?
ಚಲೋ ಅನಸ್ತದ.
ಇವಾಗ ಚಲೋ ಹಾಳಾಗಿರೋ ಪ್ಲಾಟ್ ನ ಈ ತರ ಒಂದು ಉತ್ತಮವಾದಂತ ಇಳುವರಿ ತಕೊಂಡಾಗ ಖುಷಿ ಆಗ್ತಾ ಇದ್ದಾರೆ, ಹೌದಲ್ರಿ?
ಹಾ, ಖುಷಿ.
ಹಾ, ಈ ಪ್ರತಿದಿನ ಎಷ್ಟು ಆದಾಯ ಬರ್ತಾ ಅಂತ ಹೇಳ್ತಾ ಇದ್ರಿ?
ನಮಗ್ ಹತ್ತರಿಂದ ಹನ್ನೆರಡು ಸಾವಿರ ಎಲ್ಲಿ ತೆಗಿತೀವ್ರಿ.
ಅಂದ್ರೆ ಒಂದ್ ಸಾವಿರಕ್ಕೆ ಎಷ್ಟ್ ಐತ್ರಿ ರೇಟ್?
ಒಂದ್ ಸಾವಿರಕ್ಕೆ ಎರಡೂವರೆ ನೂರು, ಮುನ್ನೂರು, ನಾಲ್ಕುನೂರು, ಅದೇ ನಾವು ಎಲ್ಲಿ ಕ್ವಾಲಿಟಿ ಮ್ಯಾಲ ಕಮ್ಮಿ
ಈ ಎಲಿ ಇದ್ರ ಮೇಲೆ ಕ್ವಾಲಿಟಿ ಮೇಲಿಂದ ನಡಿತೈತಿ.
ನಿಮ್ಮ ಕ್ವಾಲಿಟಿ ಎಲ್ಲಿಗೆ ಎಷ್ಟು ಬೀಳತ್ತದ?
ಕಮ್ಮಿ ಅಂದ್ರು ಮುನ್ನೂರು ಬೀಳ್ತದ್ರಿ.
ಕಮ್ಮಿ ಅಂದ್ರೆ ಮುನ್ನೂರು ಬೀಳ್ತ್ರಿ,
ಒಂದ್ ಎಲ್ಲಿ ಒಂದ್ ಸಾವಿರ ಎಲ್ಲಿಗೆ ಮೂರ್ ಸಾ ಮೂರ್ ನೂರು.
ಮೂರ್ನೂರು ರೂಪಾಯಿ ಬೀಳ್ತ್ರಿ.
ಮೂರ್ ನೂರ ಎರಡು ನೂರ ಎಲಿ ಕ್ವಾಲಿಟಿ ಮ್ಯಾಗ ನಾವು ಎರಡ್ ಮೂರ್ ತರ ಎಲಿ ಕ್ವಾಲಿಟಿ ಇದೀವಿ.
ಹಾ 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 ಮುನ್ನೂರು ರೂಪಾಯಿ ಅಂದ್ರೆ ಎಕ್ಸಾಂಪಲ್ ನಿಮ್ ಪ್ರತಿದಿನ ಮೂರ್ ಸಾವಿರ ರೂಪಾಯಿ ಅಂತ ಆದಾಯವನ್ನು ತಗೋತಾ ಇದ್ದೀರಿ.
ಹ್ಮ್ ಎರಡೂವರೆ ಮೂರ್ ಸಾವಿರ.
ಎರಡೂವರೆ ಸಾವಿರ ರೂಪಾಯಿ ಅಂದ್ರೆ ಒಂದು ಒಂದು ಎಕರೆದಲ್ಲಿ ಪ್ರತಿನಿತ್ಯ ಪ್ರತಿ ತಿಂಗಳ ನಮ್ಮ ರೈತನ ಆದಾಯ ಎಪ್ಪತ್ತರಿಂದ ತೊಂಬತ್ತು ಸಾವಿರವರೆಗೂ ಆದಾಯವನ್ನು ತಗೋತಾ ಇದ್ದಾರೆ. ಈ ತರ ರೈತರು ಒಂದೇ ಬೆಳೆನ ನಂಬಿಕೊಂಡು ಇವತ್ತು ಅದಕ್ಕಾಗಿ ಹೋರಾಟ ಮಾಡಿ ಅದನ್ನೆಲ್ಲಾನ ಬಿಟ್ಟು ಇವತ್ತು ಬೇರೆ ಬೇರೆನ ಅಂತರ ಬೆಳೆನ ಬೆಳ್ಕೊಂಡು ಬೇರೆ ಬೇರೆ ಕ್ರಾಪ್ ನ ಚೇಂಜ್ ಮಾಡ್ಕೊಂಡು ಆ ಹೆಚ್ಚಿನ ಆದಾಯವನ್ನು ತಗೊಂಡು ತಾವು ಕೂಡ ಉತ್ತಮ ಆದಂತ ಆದಾಯವನ್ನು ಗಳಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.